ಗ್ರಾಮ ಲೆಕ್ಕಿಗರಿಗಿಲ್ಲ ಮೂಲ ಸೌಕರ್ಯ, ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಮುಂದುವರಿದ ಧರಣಿ. ಮೂಲ ಸೌಕರ್ಯವಿಲ್ಲದೆ ಬಳಲುತ್ತಿರುವ ಗ್ರಾಮ ಲೆಕ್ಕಿಗರಿಗೆ ಸರ್ಕಾರ ಕಚೇರಿ ಸಹಿತ ಮೂಲ ಸೌಲಭ್ಯಗಳನ್ನು ಕಲ್ಪಿಸುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ಜಿಲ್ಲಾ ಘಟಕದ ವತಿಯಿಂದ ಆರಂಭಿಸಿರುವ ಅನಿರ್ದಿಷ್ಟ ಕಾಲದ ಧರಣಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಮುಂದುವರೆದಿದೆ. ಗ್ರಾಮ ಲೆಕ್ಕಿಗರು ನಿನ್ನೆಯಿಂದ ಕಾರ್ಯಕಲಾಪಗಳನ್ನು ಬಹಿಷ್ಕರಿಸಿ ಮುಷ್ಕರ ಆರಂಭಿಸಿದ್ದರಿಂದ ತಾಲೂಕು ಕಚೇರಿ ಹಾಗೂ ನಾಡ ಕಚೇರಿಗಳಲ್ಲಿ ಕೆಲಸ ಕಾರ್ಯ ಸ್ಥಗಿತಗೊಂಡಿದ್ದು, ಸಾರ್ವಜನಿಕರು ಪರದಾಡುವಂತಾಗಿದೆ. ಜಿಲ್ಲೆಯಾದ್ಯಂತ ನೂರಾರು ಗ್ರಾಮ ಲೆಕ್ಕಿಗರು ಇಂದು ಬೆಳಗ್ಗೆಯಿಂದ ತೋಳಿಗೆ ಕಪ್ಪು ಪಟ್ಟಿ ಧರಿಸಿ ಡಿಸಿ ಕಚೇರಿ ಮುಂಭಾಗ ಮೌನ ಧರಣಿ ಮುಂದುವರಿಸಿದರು. ಸರ್ಕಾರ ಗ್ರಾಮ ಲೆಕ್ಕಿಗರಿಗೆ ಕಚೇರಿ ಸಹಿತ ಯಾವುದೇ ಸೌಕರ್ಯವನ್ನ ಕಲ್ಪಿಸದೆ ನಿರ್ಲಕ್ಷ್ಯ ಮಾಡಿದೆ. ಗ್ರಾಮ ಲೆಕ್ಕಿಗರು ಗ್ರಾಮಗಳ ಅರಳಿಕಟ್ಟೆಯಲ್ಲಿ ಕುಳಿತು ಕೆಲಸ ಮಾಡುವಂತಹ ಪರಿಸ್ಥಿತಿ ಬಂದಿದೆ. ಸರಕಾರ ಗ್ರಾಮ ಲೆಕ್ಕಿಗರ ಬೇಡಿಕೆ ಈಡೇರಿಸದ ಹೊರತು ರಾಜ್ಯಾದ್ಯಂತ ಮುಷ್ಕರ ನಿಲ್ಲುವುದಿಲ್ಲ ಎಂದು ಸಂಘದ ಜಿಲ್ಲಾಧ್ಯಕ್ಷ ನಾಗೇಶ್ ಎಚ್ಚರಿಕೆ ನೀಡಿದರು.
ಸಚಿವರಾಗಿರ್ಬೋದು, ಏನು ಬೇಡಿಕೆಗಳಿರ್ಬೋದು, ಪ್ರತಿಭಟನೆಗಳಿರ್ಬೋದು, ಇಲ್ಲ ಅಂತ ಹೇಳೋದಾಗ್ಲಿ, ಮತ್ತೆ ಊರು ಬಿಟ್ಬಿಟ್ಟು ಯಾರೋ ಒಬ್ರು ಪಾಪ ಉತ್ತರ ಕರ್ನಾಟಕದಿಂದ ಅಥವಾ ಯಾರೋ ಒಬ್ಬರು ತುಂಬಾ ಆಸೆ ಇದೆ, ಬರಬೇಕು, ನನ್ನ ಜಿಲ್ಲೆಗೆ ಬರಬೇಕು ಅಂತ. ಸರ್ವೀಸಲ್ಲಿ ಒಂದ್ಸಾರಿ ಒಂದ್ ಐದು ವರ್ಷನೋ ಏನೋ ಒಂದು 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 ಮಾಡಿ ಪ್ರಧಾನ ಕಾರ್ಯದರ್ಶಿಗಳು ಮತ್ತೆ ಸರ್ಕಾರಗಳ ಹಂತದಲ್ಲಿ ಅದನ್ನೆಲ್ಲ ಒಪ್ಪಿಸ್ತಾರೆ. ಹಾಗಾಗಿ ನಾವು ಕೇಳ್ಕೊಳ್ಳೋದು ಅಥವಾ ಏನ್ ಸರ್ಕಾರಿ ಕೆಲಸನ ನಾವು ಮಾಡಲ್ಲ, ಸರ್ಕಾರಿ ಕೆಲಸ ನಾವು ರಜೆ ದಿನದಲ್ಲಿ ಮಾಡಲ್ಲ, ವರ್ಕಿಂಗ್ ಡೇ ಕರೀರಿ, ಪ್ರತಿ ನಾವು ನಿಮ್ಮ ಸಭೆಗೆ ಬರ್ತೀವಿ ಅಂತೇಳಿ ನಾವು ನಮ್ಮ ಸಚಿವರ ಆಪ್ತ ಕಾರ್ಯದರ್ಶಿಗಳು ಅವರಿಗೆ ನಾವು ಅದನ್ನ ತಿಳಿಸಿದೀವಿ. ಹಾಗೆ ಸಚಿವರು ಸೋಮವಾರ ದಿನ ನಮ್ಮ ಏನು ಕಷ್ಟ ಸುಖಗಳನ್ನ ಕೇಳಕ್ಕೋಸ್ಕರ ಸೋಮವಾರ ದಿನ ಸಭೆ ಮಾಡ್ತಾ ಇದ್ದಾರೆ. ಅಧ್ಯಕ್ಷಗಳು ಎಲ್ಲರನ್ನೂ ಕರ್ಕೊಂಡು ಹೋಗ್ತೀವಿ. ಎಲ್ಲರನ್ನು ನಮ್ಮ ಅಧ್ಯಕ್ಷ ಏನ್ ಹೇಳಿದ್ದಾರೆ ಅಂತಂದ್ರೆ, ಒಂದ್ ಐದ್ ಜನ ಬನ್ನಿ ಅಂತ ಕೇಳಿದ್ರಂತೆ. ಇಲ್ಲ ಇಲ್ಲ, ಅವತ್ತು ಎಷ್ಟ್ ಜನ ಬರ್ತಾರೆ, ತಾಲೂಕು ಅಧ್ಯಕ್ಷರು ಜಿಲ್ಲಾಧ್ಯಕ್ಷರು ಬರ್ತಾರೆ, ಅವ್ರನ್ನೆಲ್ಲ.
ಸರ್, ನಮ್ಮ ಈ ಇದ್ರ ಬಗ್ಗೆ ನಮ್ಮ ಅಧ್ಯಕ್ಷರು ಇದಕ್ಕೆ ಮೆಮೊರಾಂಡಮ್.
Ramesh sir, Ramesh sir.
ಎಲ್ಲ ನನ್ನ ಕಂದಾಯ ಬಂಧುಗಳೇ, ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ. ಏನು ಈಗ ಕಳೆದ ಎರಡು ಮೂರು ದಿನದಿಂದ ಮುಷ್ಕರ ನಿರತರಾಗಿ ತಮ್ಮ ತಮ್ಮ ತಾಲೂಕು ಮಟ್ಟದಲ್ಲಿ ನಾನು ಮಾಡ್ತಾ ಇದ್ದೀರಿ. ಅದನ್ನ ಈಗ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಹಮ್ಮಿಕೊಂಡಿದ್ದೀರಿ. ತಮ್ಮ ಬೇಡಿಕೆಗಳಿಗೆ ಸಂಬಂಧಪಟ್ಟಂಗೆ ಇವತ್ತೇನು ಮಾನ್ಯ ನಮ್ಮ ರೆವಿನ್ಯೂ ಮಿನಿಸ್ಟ್ರಿಗೆ ಮನವಿ ಸಲ್ಲಿಸಿದರೆ, ಈ ಮನವಿಯನ್ನು
ಸ್ಪ್ರೆಡ್ ಆಗಿ ಸ್ವಲ್ಪ ಕೇಳಿ.
ತಮ್ಮ ಬೇಡಿಕೆಗಳನ್ನು ಏನು ಈಡೇರಿಸಬೇಕು ಅಂತ ಕೋರ್ಕೊಂಡಿದ್ದೀರಿ, ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ತಲುಪಿಸುವಂಥ ವ್ಯವಸ್ಥೆ ನಾವು ಮಾಡ್ತೀನಿ. ಯಾರೂ ಸಹ ಇದಕ್ಕೆ ಧೃತಿಗೆಡಬಾರ್ದು ಅಂತ ನಾನು ಮೂಲಕ ಕೋರ್ತಾ ಇದ್ದೀನಿ.
ಇವತ್ತು ಎರಡನೇ ದಿನ ಮುಂದುವರೆದಿದೆ. ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಸಂಘದಿಂದ ನಿನ್ನೆ ದಿನ ತಾಲೂಕು ಮಟ್ಟದಲ್ಲಿ ಆ ತಾಲೂಕು ಅಧ್ಯಕ್ಷಗಳ ನೇತೃತ್ವದಲ್ಲಿ ಏನು ಮುಷ್ಕರ ಮಾಡಿದ್ದೀವಿ, ಯಶಸ್ವಿಯಾಗಿ ಮುಷ್ಕರ ಮಾಡಿದ್ದೀವಿ. ಎರಡನೇ ದಿನ ಸರ್ಕಾರ ಈವರೆಗೂ ನಮ್ಮ ಕಷ್ಟ ಸುಖಗಳನ್ನ ಕೇಳಿ ನಮ್ಮ ಕಷ್ಟ ಸುಖಗಳಿಗೆ ಸ್ಪಂದಿಸದ ಕಾರಣ ಇವತ್ತು ಸಹ ಮುಂದುವರಿಸ್ತಾ ಇದ್ದೀವಿ. ಇವತ್ತು ಜಿಲ್ಲಾ ಸಂಘದಲ್ಲಿ ಜಿಲ್ಲಾದ್ಯಂತ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಈ ಮುಷ್ಕರನ ನಾವು ನಡೆಸ್ತಾ ಇದ್ದೀವಿ. ಏನು ಯಾವ ಯಾವುದೇ ಥರ ನಾವು ಪ್ರತಿಭಟನೆ ಆಗಲಿ ಇನ್ನೊಂದಾಗಲಿ ಮಾಡ್ತಾ ಇಲ್ಲ. ಮೌನವಾಗಿ ನಾವು ಕಪ್ಪು ಪಟ್ಟಿ ಧರಿಸುವಂಥ ಮೂಲಕ ನಾವು ಈ ಪ್ರತಿ ಈ ಮುಷ್ಕರನ ಮಾಡ್ತಾ ಇದ್ದೀವಿ.
ಸರ್, ಈಗ ತಾವು ಇವತ್ತಿನ ಈ ಒಂದು ಹೋರಾಟಕ್ಕೆ ಬೆಂಬಲ ಸೂಚಕ ಬಂದಿದ್ದೀರಾ ಅಂತ ಕೇಳ್ಪಟ್ಟೆ, ನಿನ್ನೆ ನಿಮ್ಗೆ ನೋಡ್ಕೊಂಡು ಕೇಳಿಸ್ಕೊತಾ ಇದ್ದೆ.
ಇದರ ಕಾರಣ ಏನು ಅಂತಂದರೆ, ನಮಗೆ ಸರ್ಕಾರ ಯಾವುದೇ ಥರ ಮೂಲಭೂತ ಸೌಲಭ್ಯಗಳನ್ನ ಕೊಟ್ಟಿಲ್ಲ.
ಈಗ ನನ್ನ ತಂದೆ ತಾಯಿ ಇಬ್ಬರು ಸರ್ಕಾರಿ ನೌಕರರೇ.
ಮೂಲಭೂತ ಸೌಕರ್ಯ ಸೌಲಭ್ಯಗಳನ್ನ ನೀಡಬೇಕು ಅಂತ ಮತ್ತು ನಮ್ಮದೇ ಆದಂಥ ಕೆಲವು ಸರ್ವಿಸ್ ಮ್ಯಾಟರ್ಸ್ಗಳಿದೆ, ಪತಿ ಪತ್ನಿಯರ ಪ್ರಕರಣ, ಅಂತರ್ಜಿಲ್ಲಾ ವರ್ಗಾವಣೆ, ಈ ರೀತಿ ಹಲವಾರು ಸಮಸ್ಯೆಗಳು ನಮ್ಮ ನಾವು ಪಟ್ಟಿ ಮಾಡಿದ್ದೀವಿ.
ಸೊ ಹಾಗಾಗಿ ನೀವು ಸರ್ಕಾರಿ ನೌಕರರು ಒಂದು ಹೋರಾಟಕ್ಕೆ ಬಂದಾಗ ಸರ್ಕಾರ ತನ್ನದೇ ಆದಂಥ ಒಂದಷ್ಟು ಇದನ್ನ ನಿಮ್ಮ ಮೇಲೆ ಒತ್ತಡ ಹೇರುವಂಥ ಕೆಲಸಗಳು ಮಾಡ್ತವೆ, ನಿಮ್ಮ ಮೇಲೆ ಆಕ್ಷನ್ ತಗೊಳ್ಳುವಂಥ ಯಾವ್ದಾದ್ರು ಒಂದಷ್ಟು ರೀತಿಗಳಿರ್ತವೆ. ನೀವು ಯಾಕಂದ್ರೆ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾ ಇದ್ದೀರಾ, ನೀವು ಇರೋದೇ ಅದಕ್ಕೋಸ್ಕರ, ಎಸೆನ್ಷಿಯಲ್ ಡ್ಯೂಟಿ ನಿಮ್ಮದು, ಇವೆಲ್ಲ ಅನ್ಕೊಂಡು ನಿಮ್ಮ ಮೇಲೆ ಒತ್ತಡ ಇರ್ಬೋದು.
ಆ ಏನು ನಮ್ಮ ಬೇಡಿಕೆಗಳಿದೆ, ಆ ಬೇಡಿ ಬೇಡಿಕೆಗಳು ಈಡೇರೋ ತನಕ ನಾವು ಈ ಮುಷ್ಕರನ ಖಂಡಿತವಾಗ್ಲೂ ಕೈ ಬಿಡಲ್ಲ ಅಂತೇಳಿ ಸರ್ಕಾರಕ್ಕೆ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ.
ಅಂಥ ಪರಿಸ್ಥಿತಿಯಲ್ಲಿ ನೀವು ಏನು ಮಾಡ್ತೀರಾ ಸರ್? ಹೋರಾಟ ಮುಂದುವರಿಸ್ತೀರಾ ಅಥವಾ ಯಾವ ಥರ ಮಾಡ್ತೀರಾ?
ನಮ್ಮ ಏನು ಬೇಡಿಕೆಗಳಿದೆ ಅದನ್ನು ಖಂಡಿತವಾಗ್ಲೂ ಈಡೇರಿಸಿ ನಿಮ್ಮ ಸರ್ಕಾರಿ ಕೆಲಸಗಳನ್ನ ಖಂಡಿತವಾಗ್ಲೂ ನಾವು ಮಾಡ್ತೀವಿ. ಇಲ್ಲ ಅಂದರೆ ನಮ್ಮ ಬೇಡಿಕೆಗಳು ಈಡೇರಿದ ಪಕ್ಷದಲ್ಲಿ ಈ ಮುಷ್ಕರನ ಮುಂದುವರಿಸ್ತೀವಿ ನಾವು ಅಂತೇಳಿ ಹೇಳೋಕ್ಕೆ ಈ ಮೂಲಕ ಇಚ್ಛೆಪಡ್ತೀನಿ.
ಪ್ರತಿಭಟನೆ ಮಾಡ್ಕೊಂಡು ಹೋಗಿ ಹೇಳೋದಲ್ಲ.
ಅಲ್ಲ, ಅದು ನಮ್ಮ ರಾಜ್ಯ ಸಂಘ ಏನು ನಿರ್ಣಯ ತಗೊಳ್ತದೆ ಅದರ ಮೇಲೆ ನಾವು ಮುಂದೆ ಯಾವ ರೀತಿ ಪ್ರತಿಭಟನೆ ಮಾಡಬೇಕು ಅಂತೇಳಿ ನಾವು ನಿರ್ಣಯ ತಗೋತೀವಿ. ಕೊನೆಗೆ ನಾವು ಇಲ್ಲಿ ನಮ್ಮ ಈಗ ಮೈಸೂರು ತ ನಾವು ಮೈಸೂರು ಜಿಲ್ಲೆಯಾದ್ಯಂತ ತಾಲೂಕು ಕಚೇರಿಗಳಲ್ಲಿ ಮತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಮಾಡಿದ್ದೀವಿ.
ಈಗ ನೀವು ಈಗ ಅನಿರ್ದಿಷ್ಟ ಅಂತ ಕರೆದು ಬಿಟ್ಟಿದ್ದೀರಾ ಸರ್. ಈಗ ಇವ್ರು ಅಣ್ಣವ್ರು ಹೇಳ್ತಾ ಇದ್ರು, ನಾವು ಸಾರ್ವಜನಿಕ ವಲಯದಲ್ಲಿ ಇರ್ತೀವಿ, ನಾವು ಒಂದು ಕರೆ ಕೊಡ್ತೀವಿ, ಅದಕ್ಕೆ ಭದ್ರವಾಗಿ ನಾವು ನಿಂತ್ಕೋತೀವಿ. ಯಾಕಂದ್ರೆ ನಮ್ಮ ಮೇಲೆ ಯಾವುದೇ ಕಟ್ಟುಪಾಡುಗಳಿರಲ್ಲ, ಆದ್ರೆ ನಿಮ್ಮ ಮೇಲೆ ಅತಿ ಹೆಚ್ಚು ಕಟ್ಟುಪಾಡುಗಳಿರ್ತವೆ ಅಲ್ವಾ ಸರ್ಕಾರಿ ನೌಕರರಾದ್ರಿಂದ.
ಸರ್ಕಾರ ನಮ್ಮ ಏನು ಬೇಡಿಕೆಗಳನ್ನ ಈಡೇರಿಸಿದ ಪಕ್ಷದಲ್ಲಿ ನಾವು ಫ್ರೀಡಮ್ ಪಾರ್ಕ್ಗೆ ಹೋಗಿ ಅಲ್ಲೂ ಸಹ ಪ್ರತಿಭಟನೆ, ರಾಜ್ಯ ಏನು ಏನು ರಾಜ್ಯ ಮಟ್ಟದಲ್ಲಿ ಪ್ರತಿಭಟನೆ ಮಾಡೋಕ್ಕೂ ಸಹ ಸಿದ್ಧರಿದ್ದೇವೆ.
ಈಗ ಅನಿರ್ದಿಷ್ಟ ಅವಧಿ ಅಂತ ಕೊಟ್ಟಿದ್ದೀರಿ ಕರೆನ, ಉಳಿಸ್ಕೊಳ್ಳೋದಕ್ಕೆ ನಿಜವಾಗಿ ಹೋರಾಡಕ್ಕಾಗತ್ತಾ?